ಆಗ್ತಲ್ಲ ಬಂದಿರೋಂಥವ ಕ್ವಾಣ್ಗಳು ಇವತ್ತು ಹೈಲೈಟು. ಇಡೀ ನಮ್ಮ ಜಾತ್ರೆಗೆ, ಬೂಕುಮಠ ಜಾತ್ರೆಗೆ highlight sir.
Welcome to Snehajeevi Manjegowda YouTube channel. Bookanabetta Hirisave hobli Channarayapatna ತಾಲೂಕಲ್ಲಿರ್ತಕ್ಕಂಥ ಈ ಒಂದು ಬೂಕನ ಬೆಟ್ಟ ದನಗಳ ಮತ್ತು ಜನಗಳ ಜಾತ್ರೆಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ.
ರೈತ ಬಾಂಧವರು ಉತ್ತಮ ರಾಸುಗಳನ್ನ ಸೋಮವಾರ ಹನ್ನೊಂದು ಗಂಟೆಗೆ ಡಾಕ್ಟರ್ ಸಮಯವನ್ನು ನಿಗದಿ ಮಾಡಿದ್ದಾರೆ.
ಸೊ ಮೊದಲನೇದಾಗಿ ಇಂಪಾರ್ಟೆಂಟು, ಇವತ್ತು ಏನು ಸಾವಿರಾರು ಭಕ್ತರು ಇವತ್ತು ಬಂದು ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಿರ್ತಾರೆ. ಅದೇ ರೀತಿ ಇವತ್ತು ಸಾವಿರಾರು ಹಳ್ಳಿಯ ರೈತರುಗಳು ಕೂಡ ತಮ್ಮ ದನಗಳು ಏನು ಇಷ್ಟು ದಿನ ಸಾಕೊಂಡಿದ್ರು, ಸುಮಾರು ರೈತರುಗಳು ಬಂದು ಇವತ್ತು ಅದನ್ನು ಮಾರಾಟ ಕೂಡ ಮಾಡ್ತಾಯಿದ್ದಾರೆ. ಅದೇ ರೀತಿ ಕೊಳ್ಳುವವರು ಸಹ ಬಂದಿದ್ದಾರೆ ವ್ಯವಸಾಯ ಮಾಡೋದಕ್ಕೋಸ್ಕರ, ಅದು ಮತ್ತು ಕೆಲವರು ಸಾಕೋದಕ್ಕೋಸ್ಕರ, ಮತ್ತು ಬೇರೆ ಬೇರೆ ಉದ್ದೇಶಗಳಿಗೋಸ್ಕರ, ಅಂದರೆ ವ್ಯವಸಾಯದ ಬೇರೆ ಬೇರೆ ಉದ್ದೇಶಕ್ಕೋಸ್ಕರ ಹಸುಗಳು ದನಗಳನ್ನೆಲ್ಲ ಇಲ್ಲಿ ಕೊಂಡ್ಕೊಳ್ಳೋದಕ್ಕೋಸ್ಕರ ಬಂದಿರ್ತಾರೆ. ಅದೇ ರೀತಿ ವರ್ಷ ವರ್ಷ ಏನಾಗ್ತಾಯಿತ್ತು ಅಂದರೆ, ನಾವು ಕಂಡಂಗೆ ಅಂದರೆ ಜನಗಳು ಹೇಳೋ ರೀತಿಯಲ್ಲಿ ಇಲ್ಲಿ ವರ್ಷ ವರ್ಷ ಇಲ್ಲಿ ಏನಂದರೆ ಇಸ್ಪೀಟು ಈ ಥರ ಆಗ್ತಾ ಆಡ್ತಾಯಿದ್ರು ಅಂತ ಹೇಳ್ತಾಯಿದ್ರು. ನಾವು ಮೊದಲೇ ಎಚ್ಚರಿಕೆ ಕೊಟ್ಟಿದ್ವಿ ಎಲ್ಲರಿಗೂ ಕೂಡ, ಈ ಸ ಈ ವರ್ಷ ಯಾವುದು ಆ ಥರ ಅಹಿತಕರ ಘಟನೆಗಳು ಏನು ನಡಿಬಾರ್ದು ಅಂತ ಹೇಳಿ. ಈ ವರ್ಷ ಯಾವುದೇ ರೀತಿ ಆ ಥರ ನಡೆದಿಲ್ಲ. ಸೊ ಎಲ್ಲನೂ ಕೂಡ ಬಹಳ ನೆಮ್ಮದಿಯಿಂದ ಮತ್ತು ಸುಸೂತ್ರವಾಗಿ ಎಲ್ಲ ಕೂಡ ನಡ್ಕೊಂಡು ಹೋಗ್ತಾ ಇದೆ. ಸೊ ಎಲ್ಲ ರೈತರುಗಳಿಗೂ ಕೂಡ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ಅದೇ ರೀತಿ ಇನ್ನೂ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ಆಶೀರ್ವಾದ ಪಡೆ ಪಡ್ಕೊಳ್ಳಿ ಅಂತ ಕೂಡ ನಾನು ಹೇಳ್ತೀನಿ. ಹಾಗೆ ಹತ್ತೊಂಬತ್ತನೇ ತಾರೀಕು ರಥೋತ್ಸವ ಇರುತ್ತೆ. ಅವತ್ತು ಲಕ್ಷಾಂತರ ಭಕ್ತಾದಿಗಳು ಬಂದು ದೇವರ ಸನ್ನಿಧಾನದಲ್ಲಿ ದೇವರ ಕೃಪೆಗೆ ಪಾತ್ರರಾಗಲಿ ಅಂತೇಳಿ ನಾನು ಕೇಳ್ಕೊಂತೀನಿ.
ಸರ್, ಹಾಗೇನೆ ಈ ಸಲ ಅರ್ಚಕರು ಹೇಳಿದ್ದು ಸ್ವಲ್ಪ ನೀರಿನ ಸಮಸ್ಯೆ ಇದೆ ಅಂತ ಹೇಳಿದ್ರು. ಸೊ ಇದಕ್ಕೆ ನೀವು ಸಲ ಈ ಬಾರಿ ಸ್ವಲ್ಪ ಮುಂದಿನ ಬಾರಿ ಏನಾದರೂ ಸ್ಪಂದಿಸ್ಬೇಕಂತ.
ಇಲ್ಲ, ಈ ಸರಿ ನೀರಿನೇನು ಸಮಸ್ಯೆ ಆಗಿಲ್ಲ. ಯಾಕಂದರೆ ನಾವು ಕೆ ಎಮ್ ಎಫ್ ವಾಟರ್ ಟ್ಯಾಂಕಿಂದ ನೀರನ್ನು ಪ್ರತಿ ಬೆಳ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಮೂರು ಟೈಮ್ ಕೊಡ್ತಾ ಇದ್ದಾರೆ. ಹಂಗೆ ಯಾರಿಗಾದ್ರೂ ತೀರಾ ಏನಾದರೂ ಸಮಸ್ಯೆ ಬಂದರೆ ಖಂಡಿತ ನಮ್ಮ ಕಚೇರಿಗೆ ತಾವು ಕಾಲ್ ಮಾಡಿದ್ರೆ ನಾವು ಇಮಿಡಿಯೇಟಾಗಿ ನಾವು ನೀರಿನ ವ್ಯವಸ್ಥೆ ಮಾಡ್ತೀವಿ.
ಹೌದಲ್ಲ, thanks sir, ತುಂಬ ಧನ್ಯವಾದಗಳು.
ಸರಿ.
ವಿದ್ಯಾರಣ್ಯರು ಸ್ಥಾಪಿಸಿದಂಥ ಇದು ದೇವಸ್ಥಾನ. ವಿದ್ಯಾರಣ್ಯರು ವಿಜಯನಗರದಿಂದ ಮೇಲುಕೋಟೆಗೆ ಸಂದರ್ಶನ ಮಾಡೋಕ್ಕೆ ಅಂತ ಹೋಗಿ ಇಲ್ಲಿ ಬಂದು ರಾಜಾಪುರ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಬೀಡು ಬಿಟ್ಟಿದ್ರಂತೆ. ಸ್ವಾಮಿ ರಾತ್ರಿ ಕನಸಿನಲ್ಲಿ ಹೋಗಿ ಸ್ವಾಮಿ ಅವರಿಗೆ ಕನಸಿನಲ್ಲಿ ಹೇಳಿದಂತೆ, ನಾನಿಲ್ಲಿ ವಾಸ ಮಾಡ್ತೀನಿ, ನೀವು ಇಲ್ಲಿ ಸ್ಥಾಪನೆ ಮಾಡಿ ಅಂತ ಹೇಳಿ ಅವರ ಜೊತೆಯಲ್ಲಿ ಗುರುಗಳಾದಂಥ ವಿದ್ಯಾರಣ್ಯರು ಕೂಡ ಬಂದು ಇಲ್ಲಿ ಒಂದು ಹಿಂದ್ಗಡೆ ಒಂದು ಪಾದ ಅಂತ ಇದೆ, ಆ ಪಾದದಲ್ಲಿ ಅಲ್ಲಿ ಅವರ ಸ್ವಾಮಿಯನ್ನು ಹೆಜ್ಜೆ ಊರಿದ್ದೇನೆ, ಅದೇ ಗುರುತು ಅಂತ ಹೇಳಿ ಅಲ್ಲಿ ಬಂದು ನೋಡಿದಾಗ, ಬೆಳಗ್ಗೆ ಎದ್ದು ಬಂದು ನೋಡಿದಾಗ ಆ ಸ್ವಾಮಿಯ ಪಾದದ ಗುರುತು ಅಲ್ಲಿ ಇತ್ತಂತೆ. ಆಗ ಅವರು ದೇವಸ್ಥಾನವನ್ನು ಮಾಡಲಿಲ್ಲ, ದೇವಸ್ಥಾನವನ್ನು ಮಾಡಲಿಲ್ಲ ಅವರು. ಆದರೆ ಶ್ರೀರಂಗನಾಥನನ್ನು ಸ್ಥಾಪನೆ ಮಾಡಿ, ಇದು ಬೂಕನ ಬೆಟ್ಟ ಅಲ್ಲ, ಬುಕ್ಕ ಅಂದರೆ ಅಕ್ಕ ಬುಕ್ಕರು ಸ್ಥಾಪನೆ ಮಾಡಿದಂತಹ ದೇವಸ್ಥಾನ. ಆದ್ದರಿಂದ ಇದಕ್ಕೆ ಬುಕ್ಕನ ಬೆಟ್ಟ, ಬುಕ್ಕನ ಬೆಟ್ಟ. ಈಗ ಬುಕ್ಕನ ಬೆಟ್ಟ ಹೋಗಿ ಬೂಕ ಅನ್ನೋದೇ, ಅಂದರೆ ಇಲ್ಲಿ ಪಕ್ಕದಲ್ಲಿ ಬೂಕ ಅನ್ನೋ ಒಂದು ಗ್ರಾಮ ಇದೆ, ಬೂಕ, ಇದು ಬೂಕನ ಬೆಟ್ಟ, ಬೂಕನ ಬೆಟ್ಟ ಇದು ಬಹಳ ಪ್ರಸಿದ್ಧವಾದಂಥ ದೇವಸ್ಥಾನ. ಆದರೆ ಇಲ್ಲಿ ಸುಮಾರು ಎಂಬತ್ತು ಎಂಬತ್ತೈದು ವರ್ಷಗಳಿಂದ ಜನಗಳ ಜಾತ್ರೆ ನಡೀತಾ ಇದೆ. ಬಹಳ ಪ್ರಸಿದ್ಧವಾದಂಥ ಸಾವಿರಾರು ಲಕ್ಷಾಂತರ ರೂಪಾಯಿಗಳಂತಹ ದನಗಳು ಇಲ್ಲಿ ಬರ್ತಾ ಇದ್ದಾವೆ. ಭಾಳ ಇಲ್ಲಿ ನಮ್ಮ ಈ ಜಾತ್ರೆಗೆ ಇರುವಂತಹ ಮೈದಾನವಾಗಲಿ ಎಲ್ಲ ಎಲ್ಲವೂ ಅನುಕೂಲ, ಮ ನೆರಳು ಎಲ್ಲ ಅನುಕೂಲ. ಆದರೆ ನೀರಿನ ಸಮಸ್ಯೆ ಬಹಳ ತುಂಬ ಇದೆ. ಇಲ್ಲಿಯ ನೀರಿನ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಅಂತ ನಾವು ಸುಮಾರು ವರ್ಷಗಳಿಂದ ಕೇಳ್ತಾ ಇದ್ವಿ. ಆದರೂ ಅದು ನೀರಿನ ಸಮಸ್ಯೆ ಆಗಿಲ್ಲ. ದನಗಳಿಗೆ, ದನಕರುಗಳಿಗೆ, ಜನರಿಗೆ, ಜಾನುವಾರಿಗೆ ತುಂಬ ತೊಂದರೆಯಾಗಿ ನೀರಿನ ಒಂದು ಸಮಸ್ಯೆ ಇದೆ. ಇನ್ನಿದ್ದೆಲ್ಲ ಭಕ್ತಾದಿಗಳು, ಲಕ್ಷಾಂತರ ಭಕ್ತಾದಿಗಳು ಬಂದು ಇಲ್ಲಿ ದರ್ಶನವನ್ನು ಪಡೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಹೋಗ್ತಾ ಇದ್ದಾರೆ. ಇನ್ನು ಅಭಿವೃದ್ಧಿ ಆಗ್ತಾ ಇದೆ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಬೇಕು ಅಂತೇಳಿ ಇಲ್ಲಿ ಅರ್ಚಕ ವೃಂದದವರ ಪರವಾಗಿ, ಇಲ್ಲಿ ಆಡಳಿತದ ಪರವಾಗಿ ಹೆಚ್ಚಿನ ಅಭಿವೃದ್ಧಿಗೆ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲ ಸಹಕರಿಸಿ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಿಕೊಡಬೇಕು. ಪ್ರತಿ ವರ್ಷ ಇಲ್ಲಿ ಅನೇಕ ಚಟುವಟಿಕೆಗಳು ಕೂಡ ನಡೀತವೆ.
ಪ್ರತಿ ವರ್ಷ ನಡೆಯೋದು ಯಾವಾಗ?
ಪ್ರತಿ ವರ್ಷ ಜನವರಿ ಜನವರಿಯಲ್ಲಿ ಪ್ರಾರಂಭ ಜನವರಿ ಹತ್ತರಿಂದ ಪ್ರಾರಂಭವಾಗಿ ಹತ್ತೊಂಬತ್ತಕ್ಕೆ ರಥೋತ್ಸವ, ಬ್ರಹ್ಮರಥೋತ್ಸವ ನಡೀತದೆ.
ಪ್ರತಿ
ಇಲ್ಲಿ ಜಾತ್ರೆಯಲ್ಲಿ ವಸ್ತು ಪ್ರದರ್ಶನ, ದನಗಳ ಪ್ರದರ್ಶನ, ಮತ್ತು ದನಗಳಿಗೆ ಬಹುಮಾನ, ಮತ್ತು ನಾಟಕಗಳು, ಅನೇಕ ಹಳ್ಳಿಯವರು ಸೇರಿ ನಾಟಕಗಳನ್ನು ಕೂಡ ಮಾಡ್ತೀವಿ. ಇವತ್ತು ಕೂಡ ನಾಟಕ ಇಲ್ಲಿ ನಡೀತದೆ. ಸಮ್ ಇದು ಮಹಾಭಾರತ ನಾಟಕ ಬರೀತಾ ಇದೆ. ಹೀಗೆ ಭಾಳ ಅಭಿವೃದ್ಧಿಯಾಗಿ ಭಾಳ ಹೆಸರುವಾಸಿಯಾಗಿದ್ದಂಥ ಇದೊಂದು ಪ್ರಸಿದ್ಧವಾದಂಥ ಜಾತ್ರೆ. ಇಂಥ ಸುಂದರವಾದ ಜಾತ್ರೆ ನಮ್ಮ ಇಂಥ ಜಾಗ ನಡಿಬೋದು. ಆದಿಂಥ ಅನುಕೂಲವಾದಂಥ ರಾಷ್ಟ್ರೀಯ ಹೆದ್ದಾರಿಗೆ ಹತ್ತಿರದಲ್ಲಿರುವಂಥ ನೀರಿನ ಸಮಸ್ಯೆಯನ್ನು ಬಿಟ್ಟರೆ ಎಲ್ಲವೂ ಅನುಕೂಲವಾಗಿದೆ ಅಂತ ಹೇಳಿ.
ತೇರು ನಡೆಯೋದು ಯಾವತ್ತು ಇಲ್ಲಿ? ರಥೋತ್ಸವ.
ರಥೋತ್ಸವ ಹತ್ತೊಂಬತ್ತನೇ ತಾರೀಕು ಜನವರಿ.
ಬನ್ನಿ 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 ಬನ್ನಿ, ಎಲ್ಲ ಬನ್ನಿ ಜಾತ್ರೆಗೆ. ಹೌದಾ? ಇದು ಹಿರಿಸವೆ ಹಿರಿಸವೆ ಪಂಚಣ್ಣರ ಅಂಗಡಿ ಅಂದರೆ ಫೇಮಸ್. ತಗೊಳ್ಳಿ ತಗೊಳ್ಳಿ, ಏನು ಬೇಕು? ಹಾಂ,
ಬನ್ನಿ ಸರ್.
ವೆಟರ್ನರಿ ಕೊಡ ಅಂತ ಮಡಿಕೊಂಡು ಸಾಕಿ.
ಇದಿನ್ನೂ ಅಲ್ಲಾಗಿಲ್ಲ. ಅದು ಅವ್ರ ಅಣ್ಣಾರ್ ಮನೇಲಿ ಮನೇಲಿ ಹುಟ್ಟಿರೋದು ಇದು. ಇದು ತಂದಿರೋದು.
ಹಾಂ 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 ಹಾಂ.
ಅದು ಮನೇಲಿ ಹುಟ್ಟಿರೋದು, ಇದು ತಂದಿರೋದು. ಅದನ್ನ ಔಷಧಿದ್ರೆ ಇದು ತರಕಾಗಲ್ಲ, ಆ ತರ ಸಾಕಿದ್ದಾರೆ.
ಸೊ ಈಗ ಬೂಕನಬೆಟ್ಟ ಜಾತ್ರೆಯಲ್ಲಿ ಇವೇನೇ ಹೈಲೈಟ್ಸ್ ಈಗ.
ಹೌದು ಸರ್, ಇಡೀ ಬೂಕನಬೆಟ್ಟ ಜಾತ್ರೆಗೆ ತುಂಬಾ ಹೈಲೈಟ್ ಆಗಿರೋಂಥದ್ದು.
ಓಕೆ.
ತೊಂಬತ್ನಾಲ್ಕು ವರ್ಷ ಇವತ್ತಿಗೆ ಬೂಕನಬೆಟ್ಟ ಜಾತ್ರೆ ಕಟ್ಟಿ ನಮ್ಮ ತಾತನ ಕಾಲದಿಂದ ತೊಂಬತ್ನಾಲ್ಕು ವರ್ಷ.
ಹಾಂ ಹಾಂ ಹಾಂ, correct correct thank you, super ಆಗಿದೆ.
ಆದ್ರೆ ಹೈಲೈಟ್ ಸರ್ ಇದು. ಹಾ, ನಾವು ಇವತ್ತು ಓರಿ ಕಟ್ಬಿಟ್ಟು
ಲಾಳ ಹೊಡೆಯೋದಂತಾರೆ ಕಾಲ್ಗೆ, ಅಂದರೆ ಅದೇ ಕಾಲು ದನಗಳು ತಿರುಗಾಡ್ತಾವಲ್ಲ, ಅಲ್ಲಿ ಡ್ಯಾಮೇಜ್ ಆಯ್ತಲ್ಲ,
ಇನ್ನು ಕೂತ್ಕೊಳ್ರಿ, ಹಿಂದೆ ನಿಂತು ಹಿಂದೆ ನಿಂತ್ಕಣ ಯಾರು ಯಾಕೆ ಫೋನ್ ಇಟ್ಕೊತಾರದು?
ಲಾಳ ಲಾಳ ಅಂತ ಹಾಕ್ತಾರೆ ಸಿಂಚು. ಹಾಂ ನೋಡ್ರಿ ಇಲ್ಲಿ ಮಂಗ್ಳೂರು ಥರದ್ದು ಕೋಣ.
ಬನ್ನಿ ಸರ್, ಅದೆಲ್ಲ ಮಾಡ್ತೀರಾ, ಇಲ್ಲಿ ಮಾಡಿ ಬನ್ನಿ ಸರ್.
ಹಾಂ ಬಂದೆ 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 ಬಂದೆ.
ಮಟ್ಟಿಗೆ ಹೈಲೈಟ್ ಸರ್ ಇದು. ಬನ್ನಿ ಸರ್, ಬನ್ನಿ ಸರ್, ಇವರೇ ಓನರು.
ಅವ್ರವರು
ಬೋಳ್ಮರಳ್ಳಿ ಬೋಳ್ಮರಳ್ಳಿ
ಗೌರ್ಮೆಂಟ್ ಸರ್.
ಬೋಳ್ಮಾರ್ನಳ್ಳಿ, ಚನ್ನಪಟ್ಟಣ.
ಹೌದು, ಗ್ರೇಟ್ ಸರ್ ಇವರು ಸರ್.
ಓಕೆ, ಸೂಪರು. ನಾವು ಮಂಗ್ಳೂರು ಕಡೆ ನೋಡ್ತಾ ಇದ್ದೀವಿ ಈ ಥರ ಕೋಣನ, ಅದಕ್ಕೆ ಕೇಳಿದ್ದು.
ಹೌದು ಸರ್, ಅದ್ರಲ್ಲಿ ಗ್ರೇಟ್.
ಹೌದು,
ನಮ್ ದಾವಣಿ ಬಿಟ್ಟು ಇಲ್ಲಿ ಬಂದಿದ್ದೀವಿ ಸರ್ ನಾವು. ನಮ್ಮ ಓರಿ ಕಟ್ಟೆ ದಾವಣಿ ಬಿಟ್ಬಿಟ್ಟು ಇಲ್ಲಿ ಬಂದಿದ್ದೀವಿ.
ಓಕೆ ಓಕೆ, ಸೂಪರ್.
ಅಲ್ಲಾಗಿಲ್ಲ ಸರ್, ಇನ್ನೂ ಟೈಮ್ ಅಲ್ಲ, ಫಸ್ಟ್ ಬಂದಿದ್ದಾವೆ.
ಹೌದು,
ಅದ್ರ ಜೊತೆ ಈ ತರ ಮಾಡಿರೋ ಕೂಟ ಮಾಡಿರೋ ಕೋಣಗಳಂದ್ರೆ ಇವೇ, ಅವರೇ ಓನರು.
ಹಾಂ, okay sir, okay, thank you, super.
Book.
ಈ ಒಂದು ಭಾರಿ ದನಗಳ ಮತ್ತು ಜನಗಳ ಜಾತ್ರೆ ಆಗಿರ್ತಕ್ಕಂಥ ಬೂಕನ ಬೆಟ್ಟಕ್ಕೆ ಎಲ್ಲರೂ ಕೂಡ ಬನ್ನಿ. ಹತ್ತೊಂಬತ್ತನೇ ತಾರೀಕು ತೇರಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ನನ್ನ ಸ್ನೇಹಜೀವಿ ಮಂಜೇಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆ ಹೋಬಳಿ ಬೂಕನ ಬೆಟ್ಟ ಜಾತ್ರೆ, ಶ್ರೀ ರಂಗನಾಥ ಸ್ವಾಮಿ ದೇವ.